கித்தூர நாடாக பண்டாயங்க ஊராக இங்கிலீஷர மோடல அபிமன் பூட்டங்க இங்கிலிஷர மிட்டு தனதாக ஒப்போ ராயண் குல்கர்ணி கால மைலிங்கொழியந்தாயண ಹುಲಿಯ ಹುಟ್ಟಿ ತೋಕಿತ್ತೂರ ಕಿತ್ತೂರ ನಾಡಾಗ ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ ನಕುಟಿ ಸರ್ಕಾರಿ ಇತ್ತ ಮ್ಯಾಗಿಂದ ಮ್ಯಾಗ ಫಾಳೆ ಕೊಡಬೇಕೋ ರಾಯಣ್ಣ ಇನ್ ಮ್ಯಾಗ ಫಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ನಕುಟಿ ಬರಿತ ನಕ ಕುಲಕರ್ಣಿ ಮನ ಬಂದಂಗ ಆವತ್ತ ಸಾಲಿ ಕಲ್ತಿದ್ರೆ ಬಂದಿ ಆಗ್ತಿಲ್ಲ ಇಲ್ಲಿ ತಪ್ಪ ಓದ್ಕೊಟ್ಟ ಹಂಗೆ ಕಲ್ತಿದ್ರೆ ಹರ ಹರಿದು ಮೂರ್ತಿಯೇನು ಬರೋದಾನ ಹುಲಿಯ ಹುಟ್ಟಿ ತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಸರ್ಕಾರಿ ನೌಕರಿ ನಿನ್ನಂಗ ನಾನಾಗ ಕನ್ನಡಿಗರ ಕೈಯ ನೋಡೋ ಇನ್ನು ಮ್ಯಾಗ ವೀರಭದ್ರ ಕೂಗ ಹೊಡಲಾನ ಮೈ ಮ್ಯಾಗ ಬೆನ್ ಹತ್ತಿ ತಪ್ಪಿಸಿದ ಕುಳುಕಣ ಕುಳುಬಾನ ಸೂರಾಗ ಗಾತಾ ತಂದು ಹೇಗಿದ್ದ ಘಾ ಬರಸಿ ದೋತರಾಗ ಹುಲಿಯ ಹುಟ್ಟಿ ತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಹುಲಿಯ ಹುಟ್ಟಿ ತೋಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಜಗಿ ಪರಿವಾರದವರಿಗೆ ಅವರ ದಂಪತ್ಯೆಗೆ ಅವರು ಇನ್ನೂ ಕೂಡ ನೂರು ನೂರು ವಸಂತಗಳವರಿಗೆ ಆರೋಗ್ಯವಂತ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಷರ ಮ್ಯಾಗ ನೋಡಲ್ಲ ಅಭಿಮಾನಿ ಕೋಟಂಗಿಡ ನೆತ್ತಿ இலிஷ ரத் சிட்டு தனதாக ஒப்ப துணுத்தோ ராய் குல்கர்ணி காலாக மைலிங்கர் வி தொழியந்த பண்டராயணுலியுட்டி தோக்கித்தூர நாடாக வண்ட சங்கொள்ளி ஊராக ಲಕುಟಿ ಸರ್ಕಾರಿ ಮ್ಯಾಗಿಂದ ಮ್ಯಾಗ ಫಾಳೆ ಕೊಡಬೇಕೋ ರಾಯಣ್ಣ ಮ್ಯಾಗ ಫಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರ ಹಾಗುಟಿ ಬರಿತ ನಕುಲ್ಕರ್ಣಿ ಮನ ಬಂದಂಗ ಆವತ್ತ ಸಾಲಿ ಕಲ್ತದ್ರೆ ಬಂದಿ ಆಗ್ತಿಲ್ಲ ಇವ್ರು ತಪ್ಪಾ ನೋಡ್ಕೊಟ್ಟ ಹಂಗೆ ಕಲ್ತಿದ್ರೆ ಹರ ಹರಿದು ನೋಡ್ತೀನಿ ಬರದಾನೆ ಆ ಹುಲಿಯ ಹುಟ್ಟಿ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಸರ್ಕಾರಿ ನೌಕರಿ ನಿನ್ನಂಗ ನಾನಾಗ ಕನ್ನಡಿಗರ ಕೈಯ ನೋಡೋ ಇನ್ನು ಮ್ಯಾಗ ವೀರಭದ್ರ ಕೂಗ ಹೊಡವಾನ ಮೈ ಮ್ಯಾಗ ಗಾತಾ ತಂದ ಹೇಗಿದ್ದ ಖಾ ಬರೆಸಿಗ ಹುಲಿಯ ಹುಟ್ಟಿ ತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಹುಲಿಯ ಹುಟ್ಟಿ ತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಜಗಿ ಪರಿವಾರದವರಿಗೆ ಅವರ ದಂಪತ್ಯೆಗೆ ಅವರು ಇನ್ನೂ ಕೂಡ ನೂರು ನೂರು ಅವರಿಗೆ ಆರೋಗ್ಯವನ್ನು ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಷರ ಮ್ಯಾಗ ನೋಡಲ್ಲ ಅಭಿಮಾನಿ ಪೋಟಂಗಿ ಹೇಳಿದಿ ಇಂಗ್ಲಿಷರ ಮ್ಯಾಗ ಸಿಟ್ಟ ಮನದಾಗ மயிலிகர் வி தொழியந்தா நாகர் பண்டராயணகர் புலிய ஹுட்டி தோக்கி தூர நாடாக பண்டராயண்ணா சங்கொள்ளி ஊராக நகுட்டி சர்க்கரித்த மியாகிந்த மியாக பாலே கொடுவே கோராயண்ணா இன் மியாக பாலே கொடதங்க சர்க்கர் நூக்கி மாக ಬರಿತಾನ ಕುಲಕರ್ಣಿ ಮನ ಬಂದಂಗ ಆವತ್ತು ಅವ್ನ ಸಾಲಿ ಕಲ್ತದ್ರ ಬಂದಿ ಆಗ್ತಲ ತಪಾನಕೊಟ್ಟ ಹಂಗೆ ಕಲ್ತಿದ್ರೆ ಹರ ಹರಿದು ನೋಡ್ತೀನಿ ಆ ಹುಲಿಯ ಹುಟ್ಟಿ ತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಸರ್ಕಾರಿ ನೌಕರಿ ನಿನ್ನಂಗ ನಾನಾಗ ಕನ್ನಡಿಗರ ಕೈಯ ನೋಡೋ ಇನ್ನು ಮ್ಯಾಗ ವೀರಭದ್ರ ಕೂಗ ಹೊಡಲಾನ ಮೈ ಮ್ಯಾಗ ಬೆನ್ ಹತ್ತಿ ತಪ್ಪಿಸಿದ ಕುಳುಕಣಿ ಕುಳುಬಾನದ ಸೂರಾಗ ಗಾತಾ ತಂದ ಹೇಟ್ಟಿದ್ದ ಘಾ ಬರಸಿ ಹುಲಿಯ ಹುಟ್ಟಿ ತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಮೂರಾಗ ಹುಲಿಯ ಹುಟ್ಟಿತು ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಜಿಗಿ ಪರಿವಾರದವರಿಗೆ ಅವರ ದಾಂಪತ್ಯಗೆ ಅವರು ಇನ್ನೂ ಕೂಡ ನೂರು ನೂರು ವಸಂತಗಳವರಿಗೆ ಆರೋಗ್ಯವಂತ